ನಮ್ಮ ವಕ್ತಾರರಾಗಿರುವಂತಹ ಸನ್ಮಾನ್ಯ ಮಹೇಶ್ ಅವರು, ಇವರ ಜೊತೆಯಲ್ಲಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನ ಉದ್ದೇಶಿಸಿ ಮಾತಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಇವತ್ತಿನ ವಿಚಾರ ಕಾನೂನು ಸುವ್ಯವಸ್ಥೆ. ಏನೊಂದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಈಗಾಗಲೇ ಒಂದು ವರ್ಷವನ್ನ ಪೂರೈಸ್ತಾ ಇದ್ದಾರೆ. ಈ ವರ್ಷ ಪೂರೈಸುವಂತ ಈ ಒಂದು ವರ್ಷ ಅವಧಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಪ್ರತಿನಿತ್ಯ ಕೊಲೆ, ಸುಲಿಗೆ, ಮತಾಂಧ ಶಕ್ತಿಗಳ ವಿಜೃಂಭಣೆ, ತುಷ್ಟೀಕರಣದ ರಾಜಕಾರಣ, ಈ ರೀತಿ ಕಾನೂನಿನ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಈ ಒಂದು ಅಸಮರ್ಥ ಸರ್ಕಾರ, ಶೂನ್ಯ ಅಭಿವೃದ್ಧಿ ಸರ್ಕಾರ, ಸಂಪೂರ್ಣವಾಗಿ ಅಸಮರ್ಥವಾಗಿರುವಂತಹ ಈ ಸರ್ಕಾರ ಶೂನ್ಯ ಅಭಿವೃದ್ಧಿಯ ಸರ್ಕಾರವೇ ಈ ಕಾಂಗ್ರೆಸ್ ಸರ್ಕಾರ. ಏನೊಂದು ಘಟನೆಗಳು ನಡೀತಾನೆ ಬರ್ತಿದ್ವೆ, ಕಾನೂನು ಸುವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಎಲ್ಲ ಒಂದ್ ಕಡೆ ಆಡಳಿತದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದ ಆಡಳಿತವನ್ನು ಮಾಡಲಿಕ್ಕೆ ಸಂಪೂರ್ಣವಾಗಿ ವಿಫಲವಾಗಿದೆ. ಭ್ರಷ್ಟಾಚಾರದ ದಂಧೆ, ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ, ಯಾವ ಒಂದು ಹಿಡಿತವಿಲ್ಲದೆ ಗೃಹ ಇಲಾಖೆ, ಎಲ್ಲ ಇಲಾಖೆ, ಇವತ್ತಿನ ವಿಚಾರ ನಾವು ಮಾತಾಡೋದು ಗೃಹ ಇಲಾಖೆ, ಈ ಸರ್ಕಾರದ ವೈಖರಿ. ಏನೊಂದು ಗೃಹ ಇಲಾಖೆಯಲ್ಲಿ ಇವತ್ತು ವರ್ಗಾವಣೆ ದಂಧೆ ಬಗ್ಗೆ ಯಾವ ರೀತಿ ನಡೀತಿದೆ ಅನ್ನುವಂಥದ್ದು ಜಗತ್ ಜಾಹಿರ್ ಜಾಹೀರಾಗಿರುವಂಥ ವಿಚಾರ. ಭ್ರಷ್ಟಾಚಾರ ಎಲ್ಲದಕ್ಕೂ ನಿಗದಿಯಾಗಿರುವಂತಹ ರೇಟ್ ಕಾರ್ಡ್, ಎಲ್ಲದಕ್ಕೂ ರೇಟ್ ಕಾರ್ಡ್ ನಿಗದಿಯಾಗಿದೆ. ಯಾವ್ಯಾವ ಟ್ರಾನ್ಸ್ಫರ್, ಏನೇನು ಪೋಸ್ಟಿಂಗು, ಯಾವ ರೀತಿ ಹಸ್ತಕ್ಷೇಪಗಳು, ಯಾವ ರೀತಿ ಸ್ಟೇ ಮಾಡುವಂಥದ್ದು, ಯಾವ ರೀತಿ ಇನ್ವಾಲ್ವ್ಮೆಂಟು, ಯಾವ ರೀತಿ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಕಚೇರಿಯಿಂದ ಹಿಡಿದು ವಿವಿಧ ಸಚಿವರು, ಶಾಸಕರು ಎಲ್ಲರೂ ಒಟ್ಟಾರೆ ಮಧ್ಯಸ್ಥಿಕೆ ವ್ಯಕ್ತಿಗಳು, ಇವೆಲ್ಲರ ಮಧ್ಯದಲ್ಲಿ ಎಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಸಾಧ್ಯವಾಗುತ್ತೆ? Service against payment, service against payment ಅನ್ನುವಂತ ಒಂದು ನಿಲುವಿನಲ್ಲಿ ಇವತ್ತಿನ ಕ್ರೈಮ್ ರೇಟ್ ಇವರ ಒಂದು ವರ್ಷದಲ್ಲಿ ಅರವತ್ತು ಪರ್ಸೆಂಟ್ ಸಿಟಿ ಕ್ರೈಮ್ ಬ್ಯೂರೋ ಪ್ರಕಾರ, ನ್ಯಾಷನಲ್ ಕ್ರೈಮ್ ಬ್ಯೂರೋ ಪ್ರಕಾರ ಅರವತ್ತು ಪರ್ಸೆಂಟ್ ಕ್ರೈಮ್ ಹೆಚ್ಚಾಗಿದೆ. ಹಾಗಾಗಿ ಇವೆಲ್ಲವನ್ನು ನೋಡ್ತಾ ಬರ್ತಿದ್ದಾಗ ಹೆಣ್ಣು ಮಕ್ಕಳಿಗಂತೂ ಸುರಕ್ಷತೆ ಇಲ್ವೇ ಇಲ್ಲ. ನೇಹಳ ಏನು ಕೊಲೆಯ ನಂತರ ಹಿಂದಿಂದಲೇ ಈಗ ಅಂಜಲಿಯ ಕೊಲೆ, ಇವತ್ತು ಬೆಳಗ್ಗೆನೂ ಸುಬ್ರಹ್ಮಣ್ಯಪುರದಲ್ಲಿ ಇನ್ನೊಂದು ಕೊಲೆ.
ಆ ಕತ್ತನ್ನು ಕುಯ್ದಿರುವಂಥದ್ದು, ಇಲ್ಲಿ ಚಾಕು ತಗೊಂಡು ಇರ್ದಿರುವಂಥದ್ದು. ಈ ಮುಂಚೆನೆ ಅವರು ಇಂಥ ಬೆದರಿಕೆ ಇದೆ ಅಂತ ಬಹಳ ಸ್ಪಷ್ಟವಾಗಿ ಆ ಠಾಣೆಗೆ ತಿಳಿಸಿದ್ರು ಸಹ ಕ್ರಮವನ್ನು ವಹಿಸಲಿಕ್ಕೆ ವಿಫಲವಾಗಿದೆ. ಯಾವ ರೀತಿ ವ್ಯವಸ್ಥೆ ಸೂಕ್ಷ್ಮತೆ ಇದೆ ಅನ್ನೋದು ನೋಡಿ. ಹಾಗಾಗಿ ಇವತ್ತೆಲ್ಲೋ ಒಂದ್ ಕಡೆ ಸುರಕ್ಷತೆ ಅನ್ನೋದೇ ಕಾಣ್ತಿಲ್ಲ. ಈ ಬಂಡ ಸರ್ಕಾರ ಈ ಎಲ್ಲ ಸೂಕ್ಷ್ಮತೆಯನ್ನ ಕಳ್ಕೊಂಡಿದೆ. ನೀವು ಬೇಕಾದ ಹೇಳಿ, ನಾವು ಮಾಡೋದ್ ಮಾಡ್ತಾ ಇರ್ತೀವಿ. ಏನಾರ ಹೇಳಿ, ಯಾರು ಸಾಯ್ಲಿ, ಯಾರು ಕೊಲೆ ಆಗ್ಲಿ, ಎಲ್ಲೇ ಸುಲಿಗೆ ಆಗ್ಲಿ, ಡಕಾಯಿತಿ ಆಗ್ಲಿ, ಮತಾಂತರ ವಿಜೃಂಭಣೆಗಳು ನಡೀಲಿ, ಹಿಂದೂ ಕಾರ್ಯಕರ್ತರ ಕೊಲೆಗಳಾಗ್ಲಿ, ಬೇಕಾಗಿದ್ದಾಗ್ಲಿ, ಭ್ರಷ್ಟಾಚಾರ ಏನ್ ಬೇಕಾದ್ರೆ ನಡೀಲಿ, ನಾವೇನಿಲ್ಲ, ನಾವು ಹೀಗೇ ಇರ್ತೀವಿ. ನಾವು ಬಂಡ್ರು, ಅಸಮರ್ಥರು, ಯಾವ ಸೂಕ್ಷ್ಮತೆ ಇಲ್ಲದೆ ಶೂನ್ಯ ಅಭಿವೃದ್ಧಿಯಲ್ಲಿರುವಂತಹ ಈ ಸರ್ಕಾರವನ್ನ, ಈ ನಡವಳಿಯನ್ನ, ನಡವಳಿಕೆಯನ್ನ, ಇವರ ಕಾರ್ಯವೈಖರಿಯನ್ನ ಒಂದು ವರ್ಷ ಪೂರೈಸಿರುವಂತಹ ಅನುಭವಿ ರಾಜಕಾರಣಿಗಳು, ಅನುಭವ ಇರುವಂತಹ ಈ ರಾಜಕಾರಣಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಜನ ಭಯ ಭೀತಿ ವಾತಾವರಣದಲ್ಲಿದ್ದಾರೆ. ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು ವರ್ಷದ ಅವಧಿಯಲ್ಲಿ ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಹಾಗಾಗಿ ಗೃಹ ಸಚಿವರು ಏನಾರು ಸೂಕ್ಷ್ಮತೆ ಇದ್ರೆ, ನಿಮ್ಮ ಹಿರಿತನ ಇದ್ರೆ ಖಂಡಿತ ನೀವು ಇದಕ್ಕೆ ರಾಜೀನಾಮೆ ಕೊಡಬೇಕು, ರಾಜೀನಾಮೆಯನ್ನ ಸಲ್ಲಿಸಬೇಕು. ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಈ ಸರ್ಕಾರ ವಿಫಲವಾಗಿದೆ ಮತ್ತು ತಾವು ಗೃಹ ಇಲಾಖೆನಲ್ಲೂ ತಾವು ಅಸಹಾಯಕರಾಗಿದ್ದೀರಾ. ಯಾಕೆಂದ್ರೆ ಹಸ್ತಕ್ಷೇಪ ಅಷ್ಟೊಂದಿದೆ ನಿಮ್ಮಲ್ಲಿ, ವರ್ಗಾವಣೆ ದಂಧೆ, ಈ ರೀತಿ ವ್ಯವಸ್ಥೆಗಳಲ್ಲಿ ಯಾವ ಅಧಿಕಾರಿಗಳು ಪ್ರಾಮಾಣಿಕವಾಗಿ, ಬಿಗಿಯಾಗಿ, ಬಹಳ ಪರಿಣಾಮಕಾರಿಯಾಗಿ ಯಾವ ಗೃಹ ಇಲಾಖೆ ಒಬ್ಬ ಪೊಲೀಸ್ ಅಧಿಕಾರಿಯನ್ನು ಕೆಲಸ ಮಾಡುವಂತ ವ್ಯವಸ್ಥೆ ಈ ಸರ್ಕಾರದಲ್ಲಿಲ್ಲ, ಈ ಆಡಳಿತದಲ್ಲಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೇನು ಈ ಲೋಪಗಳಿಗೆ ಕಾರಣಕರ್ತರು ಈಗೇನು ಒಂದು ತಾವು ಸಸ್ಪೆನ್ಷನ್ ಅಲ್ಲಿ ಮಾಡ್ಕೊಂಡಿದ್ರೆ ಇದು ಯಾವುದು ಸಾಲಲ್ಲ. ಇನ್ನ ತೀವ್ರವಾಗಿ ಈ ವ್ಯವಸ್ಥೆಯ ಜಡತ್ವವನ್ನ ಸರಿಪಡಿಸಿ ಸುರಕ್ಷತೆಯನ್ನು ಕೊಡಲಿಕ್ಕೆ ನೀವು ಈ ಸರ್ಕಾರದಲ್ಲಿ ಕ್ರಮವನ್ನು ವಹಿಸಬೇಕು. ಆ ಮನೆಯವರಿಗೆ ಕಾಂಪೆನ್ಸೇಷನ್ ಕೊಡುವಂತದ್ದಾಗಬೇಕು, ಸೂಕ್ತವಾಗಿ ಕಾಂಪೆನ್ಸೇಷನ್ ಕೊಡಿ. ಯಾಕೆಂದ್ರೆ ಬೇರೆ ಬೇರೆ ಸಂದರ್ಭದಲ್ಲಿ ಕಾಂಪೆನ್ಸೇಷನ್ ಕೊಡಬಾರದ ಸಂದರ್ಭದಲ್ಲಿ ಯಾರ್ಯಾರಿಗೋ ಕೊಟ್ಟಿದ್ದೀರಾ. ಹೆಣ್ಮಗುಗೆ ಮನೆಗೆ ಕಾಂಪೆನ್ಸೇಷನ್ ಕೊಡುವಂಥದ್ದು, ಕಾನೂನಿನ ಕ್ರಮವನ್ನು ವಹಿಸುವಂಥದ್ದು, ಬಿಗಿ ಮಾಡುವಂಥದ್ದು. ಗೃಹ ಸಚಿವರ ರಾಜೀನಾಮೆ, ನಿಮ್ಗೇನಾರ ಸೂಕ್ಷ್ಮತೆ, ಜವಾಬ್ದಾರಿ ಅನ್ನುವಂಥದ್ದು ಏನಾರು ಇದ್ರೆ ತಕ್ಷಣ ರಾಜೀನಾಮೆಯನ್ನ ಸಲ್ಲಿಸುವಂಥದ್ದಾಗಬೇಕು, ಮುಖ್ಯಮಂತ್ರಿಗಳು ಪಡ್ಕೊಳ್ಳುವಂಥದ್ದಾಗಬೇಕು ಅಂತ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯವನ್ನು ಮಾಡಕ್ಕೆ ಇಷ್ಟಪಡ್ತೀನಿ.
ಇಂತಹ ಘಟನೆಗಳಿಗೆ ಕೇವಲ ಪ್ರತಿಪಕ್ಷ ಬಿಜೆಪಿ ಬರೀ ಹೇಳಿಕೆಗಳಷ್ಟೇ ಸೀಮಿತ ಆಗುತ್ತಾ ಅಥವಾ ಹೋರಾಟಕ್ಕೆ ಏನಾದ್ರು ಮಾಡುತ್ತಾ ಸರ್? ಯಾಕಂದ್ರೆ ಪ್ರತಿ ದಿನನೂ ಕೂಡ ಇದೇ ರೀತಿ ಅಂತ ಆಗ್ತಾ ಆಗ್ತಿದೆ ಗಲಾಟೆಗಳು, ಮತ್ತೆ ಕೊಲೆ ಕೂಡ ಆಗಿದೆ, ಮತ್ತೆ ಅಂಜಲಿದು ಕೂಡ ಕೊಲೆ ಆಗಿದೆ ಸರ್.
ಖಂಡಿತ ನಾವು ಪ್ರತಿ ಸಂದರ್ಭದಲ್ಲೂ ಹೋರಾಟವನ್ನು ಮಾಡಿದ್ದೀವಿ. ಎಲ್ಲಾ ಕಡೆ ಪ್ರತಿಭಟನೆಗಳನ್ನ ಮಾಡುವಂತದ್ದಾಗಿದೆ. ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ, ಮತಾಂತರ ವಿಚಾರ, ರಾಜ್ಯದಲ್ಲಿ ಎಷ್ಟು ಪ್ರತಿಭಟನೆಗಳು ನಡೆದಿದ್ದಾವೆ ಮತ್ತು ಈ ಹತ್ಯೆಗಳು, ಕೊಲೆಗಳು ಆಗ್ತಿರುವಂತ ವಿಚಾರದಲ್ಲಿ, ಆ ಬೆತ್ತಲೆ ಮಾಡಿದಂತ ದಲಿತ ಹೆಣ್ಣುಮಗಳು ವಿಚಾರದಲ್ಲಾಗ್ಲಿ, ಈ ಕೊಲೆಗಳು ಎಲ್ಲೆಲ್ಲಿ ನಡೆದಂತ ಎಲ್ಲಾ ಸಂದರ್ಭದಲ್ಲೂ ಹೋರಾಟಗಳು, ಸಾಕಷ್ಟು ಹೋರಾಟಗಳು ಮಾಡಿ ಇನ್ನೂ ಮಾಡುವಂತ ಹೋರಾಟಗಳು ಆಗೇ ಆಗುತ್ತೆ. ಇವತ್ತು ಸರ್ಕಾರದ ಮೇಲೆ ಏನು ಒತ್ತಡ ಏರುವಂಥದ್ದು, ಅವ್ರನ್ನ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಬೇಕಾಗಿರುವಂಥ ಎಲ್ಲ ಒತ್ತಡವನ್ನ, ಅವರ ಗಮನವನ್ನು ಸೆಳೆದು ಪರಿಣಾಮಕಾರಿಯಾಗಿ ಜನರ ರಕ್ಷಣೆಗೆ ಈ ಸರ್ಕಾರ ಬರೋ ರೀತಿಯಲ್ಲಿ, ಜನಪರವಾಗಿ ಕೆಲಸ ಮಾಡೋ ರೀತಿಯಲ್ಲಿ ನಾವು ಪ್ರತಿಭಟನೆಗಳು, ಈ ತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತ
ಹುಬ್ಬಳ್ಳಿಯಲ್ಲಿ ನಮ್ಮ ಕಾರ್ಯಕರ್ತರು ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ. ಕಂಟಿನ್ಯೂಸ್ ಆಗಿ ಎಷ್ಟು ಮಾಡಿದ್ರು ಈ ಬಂಡ ಸರ್ಕಾರ ಅಸಮರ್ಥ ಸರ್ಕಾರವಾಗಿದೆ. ಇದು ಏನು ನೀವು ಬೇಕಾದ ಹೇಳಿ, ನಾವೇನ್ ಹಾಗೇ ಇರ್ತೀವಿ, ಏನಾರಾಗ್ಲಿ ನಮ್ ಜನರ ಬಗ್ಗೆ ಕಾಳಜಿ ಇಲ್ಲ, ಯಾವ ಸೂಕ್ಷ್ಮತೆನೂ ಇಲ್ಲ, ಆಡಳಿತ ಸಂಪೂರ್ಣವಾಗಿ ಕುಸಿದೋಗಿದೆ. ಗವರ್ನೆನ್ಸ್ ಅನ್ನುವಂಥದ್ದು ಎಲ್ಲೂ ಕಂಡಿಲ್ಲ. ಈ ವರ್ಗಾವಣೆ ದಂಧೆ ನೀವು ನೋಡ್ತೀರಾ, ಗೃಹ ಇಲಾಖೆನಲ್ಲಿ ಯಾವ ರೀತಿ ದುಡ್ಡು ತಗೊಂಡು ಟ್ರಾನ್ಸ್ಫರ್ಗಳಾಗ್ತಿದೆ ಎಲ್ಲ ಹಂತದಲ್ಲಿ, ಮೇಲಿಂದ ಕೆಳಗಡೆವರೆಗೂ ಮೇಲಿಂದ ಕೆಳಗಡೆವರೆಗೂ ಬರೀ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಇವರಿಂದ ಏನ್ ಬಯಸ್ಬೋದು? ದುಡ್ಡು ಕೊಟ್ಟು ಬಂದವ್ರು ದುಡ್ಡು ತಗೊಳಕ್ ಹೋಗ್ತಾರೆ, ಇಬ್ಬರಿ ದುಡ್ಡು ಮಾಡೋದ್ರಲ್ಲಿ ಬಿಸಿ ಇರ್ತಾರೆ. ಸೊ ಹಾಗಾಗಿ ಎಲ್ಲಿ ಒಂದ್ ಕಡೆ ಕ್ರಮ ಇದೆ, ಲಿಸ್ಟ್ಗಳು ಆಗಿದೆ, ಅಲ್ಲಿ ಬದಲಾವಣೆ ಹೆಂಗಾಯ್ತು, ಇದು ಯಾರ ಒಂದು ಸರ್ಕಾರ ಅಂತ ಹೇಳ್ತಾರ? ಪೊಲೀಸ್ ಬೋರ್ಡ್ ಅಲ್ಲಿ ನಿಶ್ಚಯ ಆಗಿರುವಂತಹ ಟ್ರಾನ್ಸ್ಫರ್ಸ್ಗಳನ್ನ ಯಾವ ರೀತಿ ಬದಲಾವಣೆ ಆಗಿದ್ದಾವೆ, ರಾತ್ರಿ ರಾತ್ರಿ ಬದಲಾವಣೆಗಳಾಗ್ತಿರ್ತವೆ. ಈ ರೀತಿ ಒಂದು ವ್ಯವಸ್ಥೆ ಇದೆಯಲ್ಲಿ ಮನ ಬಂದಂತೆ ಒಂದು ನಿಯಮ ಇಲ್ಲ, ಒಂದು ಕಾನೂನು ವ್ಯವಸ್ಥೆ ಇಲ್ಲ, ಯಾವುದನ್ನು ಗವರ್ನೆನ್ಸ್ ನಲ್ಲಿ ಯಾವ ಹಿಡಿತ ಇಲ್ಲದೆ ಮನ ಬಂದಂತೆ ನಡ್ಕೊಳ್ತಿರೋದು ಈ ಸರ್ಕಾರವಾಗಿದೆ. ಅದರ ಪ್ರತಿಫಲವಾಗಿ ಇವತ್ತು ಎಲ್ಲಾ ವ್ಯವಸ್ಥೆಗಳು ಸಂಪೂರ್ಣವಾಗಿ ಕುಸಿದು ಕಾನೂನು ಸುವ್ಯವಸ್ಥೆನೆ ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಹಾಳಾಗೋಗಿದೆ, ಹಳ್ಳ ಹಿಡಿದಿದೆ.
ಸರ್, ಕಾಂಗ್ರೆಸ್ ಆರೋಪ ಮಾಡುತ್ತೆ, ಇಷ್ಟೆಲ್ಲ ಸುರಕ್ಷತೆ ಬಗ್ಗೆ ಮಾತಾಡೋ ಬಿಜೆಪಿಯವರು ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಗಟ್ಟಿಯಾಗಿ ಮಾತೇ ಆಡ್ಲಿಲ್ಲ, ಅವ್ರ ನಿಲುವು ಏನು ಅನ್ನೋದು ಸರಿಯಾಗಿ ಸ್ಪಷ್ಟಪಡಿಸ್ಲೇ ಇಲ್ಲ ಅಂತ.
ಎಷ್ಟು ಅವ್ರು ಎಷ್ಟು ಜನ ಮನೆಗೆ ಹೋಗಿ ಎಷ್ಟು ಜನ ಮನೆಗೆ ಹೋಗ್ಬಿಟ್ಟು ಸಾಂತ್ವನ ಹೇಳಿದಾರೆ ಅಂತ ಕೇಳ್ತಾರೆ.
ಇದಕ್ಕೆ ಏನ್ ಹೇಳಿ?
ನೋಡಿ, ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಮತ್ತು ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತೆಲ್ಲ ಮಾಹಿತಿ ಇದ್ದವರು ಆ ವ್ಯಕ್ತಿನ ಹೊರದೇಶಕ್ಕೆ ಹೋಗಕ್ಕೆ ಇವ್ರು ಹೇಗೆ ಬಿಟ್ರು, ಹೇಗೆ ಬಿಟ್ರು ಅಂತ ಇವರು ಹೇಳಬೇಕು. ಇಲ್ಲಿಂದ ಹೊರಗೆ ಹೋಗ್ಲಿಕ್ಕೆ ಯಾಕೆ ಬಿಟ್ಟಿದ್ದಾರೆ?
ಇದನ್ನ ಸಂಪೂರ್ಣವಾಗಿ ಕ್ರಮ ತಗೊಳ್ಳಿಕ್ಕೆ ಇದನ್ನ ಒಂದು ರಾಜಕೀಯ ಲಾಭ ದುರುದ್ದೇಶ ದುರುದ್ದೇಶದಿಂದ ಈ ಸರ್ಕಾರ ಮಾಡಿರುವಂತ ಕೆಲಸ, ಪೊಲಿಟಿಕಲ್ ಬೆನಿಫಿಟ್ ಇಲ್ಲೆಲ್ಲ ಸಂಪೂರ್ಣವಾಗಿ ಈ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ಈ ಬಂಡ ಸರ್ಕಾರ ಆ ವ್ಯಕ್ತಿನ ಅಲ್ಲೇ ಬಂಧಿಸುವಂತ ಕೆಲಸ ಇವ್ರು ಯಾಕೆ ಮಾಡಿರ್ಲಿಲ್ಲ? ಇಷ್ಟು ವಿಫಲವಾಗಿದೆ ಅಂದ್ರೆ ಅಷ್ಟು ಅಸಮರ್ಥವಾಗಿದೆ ಈ ಸರ್ಕಾರ ಅಂತ ಹೇಳ್ತಾ ಇದ್ದೀವಿ. ಈ ಇಲಾಖೆನೇ ಅಸಮರ್ಥವಾಗಿದೆ, ಈ ಸರ್ಕಾರನೇ ಅಸಮರ್ಥವಾಗಿದೆ. ಈ ರೀತಿ ಬಂಡತನದ ಎಲ್ಲಿ ಕ್ರಮ ಸರ್ಕಾರ ಇಟ್ಕೊಂಡು ಇವರು ಒಂದು ಪ್ರತಿಪಕ್ಷ ತರ ಮಾತಾಡೋದಲ್ಲ, ಸರ್ಕಾರ ಇಟ್ಕೊಂಡು ಒಂದು ಕ್ರಮವನ್ನು ವಹಿಸುವಂತ ಕೆಲಸವನ್ನ ಯಾರನ್ನು ದೋಷಿಸ್ತಿದ್ದಾರೆ? ಯಾರು ವಿಫಲವಾಗಿರೋದು? ಯಾರಿಂತ ನಡಿಲಿಕ್ಕೆ ಅವಕಾಶವನ್ನು ಕೊಟ್ಟು ಕಣ್ಣು ಮುಚ್ಕೊಂಡು ಕೂತಿರೋರು ಯಾರು? ಈ ಸರ್ಕಾರ. ಈ ಸರ್ಕಾರದಲ್ಲಿ ಏನಾರ ಒಂದು ಸೂಕ್ಷ್ಮತೆ ಇದ್ದೀರೆ, ಆ ಹೆಣ್ಣು ಮಕ್ಕಳ ಬಗ್ಗೆ ಏನಾರು ಒಂಚೂರು ಕಾಳಜಿ ಇದ್ದೀರೆ, ಈ ರೀತಿ ವ್ಯವಸ್ಥೆಗಳು ಆಗ್ಲಿಕ್ಕೆ ಬಿಡ್ತಿದ್ರ? ಇವ್ರ ಮನೆ ಹೆಣ್ಮಕ್ಳಾಗಿರಿ ಏನಾಗ್ತಿತ್ತು? ಈ ರೀತಿ ನಡ್ಕೊಳ್ಳುವಂಥದ್ದು ನಿಜಕ್ಕೂ ಖಂಡನೀಯ. ಯಾರೇ ಇರಲಿ ಕ್ರಮ ವಹಿಸಿ ಅಂತ ಹೇಳ್ತಿದೀವಿ. ಯಾರೇ ಇರಲಿ ಕ್ರಮ ವಹಿಸೋದ್ರಲ್ಲಿ ಯಾವ ಸಡಿಲಿಕೆನೂ ಇರಬಾರ್ದು. ಯಾವ ಸಡಿಲಿಕೆನೂ ಇಲ್ದೇನೆ ಒಂದು ತೀವ್ರವಾಗಿ ಕ್ರಮವನ್ನು ವಹಿಸಿ ಅಂತ ಈ ಸರ್ಕಾರಕ್ಕೆ ಬಾರ್ ಬಾರಿನೂ ಹೇಳುವಂತ ಬಹಳ ಸ್ಪಷ್ಟವಾಗಿ ತಿಳಿಸುವಂತ ಕೆಲಸಗಳು ನಮ್ಮ ಪಕ್ಷದಿಂದ ಆಗಿದೆ. ಹಾಗಾಗಿ ಇಲ್ಲೆಲ್ಲೂ ರಕ್ಷಣೆ ಕೊಡೋದು ಇನ್ನೊಂದು ಪ್ರಶ್ನೆನೇ ಇಲ್ಲ. ಎಲ್ಲ ವಿಚಾರಗಳಲ್ಲಿ ಈ ಸಂಪೂರ್ಣ ಎಪಿಸೋಡ್ನಲ್ಲಿ ಯಾರೇ ಇನ್ವಾಲ್ವ್ ಆಗಿರಲಿ ಕ್ರಮವನ್ನು ವಹಿಸಲಿ ಅಂತ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ. ಸರ್ಕಾರ ಇದರಲ್ಲಿ ಲೋಪಗಳನ್ನ ಅವ್ರು ಹೇಳಬೇಕು.
ಅವರು ಪರಮೇಶ್ವರ್ ಅವರು ನಾವು ಬ್ಲೂ ಕಾರ್ನರ್ ನೋಟಿಸ್.